ಮಳೆಗಾಲದಾಗ ಸಮಸ್ಯೆ ಎಷ್ಟು ವರ್ಷಗಳಿಂದ ಐತ್ರಿ ಇದು ಇಲ್ಲಿ?
ಇದು ಹತ್ತು ವರ್ಷದಿಂದ ಐತೆ ರೀ ಇದು.
ಇನ್ ಎಷ್ಟು ವರ್ಷ ಬೇಕ್ರಿ?
ಇನ್ನು ನಾವು ಅದನ್ನ ಇನ್ನು ಮ್ಯಾನ್ ಸಾಹೇಬ್ಗಳಿಗೆ ಎಷ್ಟ್ ವಿಚಾರ ಮಾಡ್ಬೇಕಾಯ್ತ್ರಿ, ಒಂದು ಎಷ್ಟು ವರ್ಷ ಬಿಡುದು, ಎಷ್ಟು ವರ್ಷ ಇಲ್ಲ ಅನ್ನೋದು.
ಹಿಂಗಾದ್ರೆ ಸರ್ಕಾರಿ ಸಾಲಿಗಳ ಪರಿಸ್ಥಿತಿ ರೀ
ಎಲ್ಲ ಗಂಭೀರ ಆಗ್ಲತ್ತಾವ್ರಿ. ಇನ್ನು ಬರೋ ಹುಡುಗರ್ನೆಲ್ಲ ಏನು ಮಾಡ್ತಾರ್ರಿ, ಇಲ್ಲಿ ಅನ ಅನುಕೂಲ ಇಲ್ಲ ಅನ್ನೋಣ ಬೇರೆ ಸಾಲಿಗೆ ಹಾಕಿ ಬಿಡ್ತಾರ್ರಿ.
ಈ ಬ್ರಿಡ್ಜ್ ಆದಂದ ಈ ತರ ಸಮಸ್ಯೆ ಐತ್ರಿ. ನಾವು ಪಿ ಡಬ್ಲ್ಯೂ ಡಿ ಆಫೀಸ್ಗೂ ಹೋಗಿನೂ ಅದರ ಬದ್ದಲ ಅರ್ಜಿ ಕೊಟ್ಟಿವ್ರಿ ಸರ್. ನಾವು ಎಲ್ಲ ಕೊಟ್ಟು ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರು ಇದ್ದಾಗನ ಕೊಟ್ಟು ಬಂದೀವ್ರಿ. ಆದ್ರೂ ಅವ್ರು ಯಾರು ಇದನ್ನ ಒಮ್ಮೆ ನಮ್ದ ಶಿಥಲಗೊಂಡತ್ತಿ ಸಾಲೆ ಅಂತೇಳಿ ಒಂದು ನಮ್ಮ ಜ- ಜಿಲ್ಲಾ ಡಿ ಸಿ ಅವರ ಬಂದ್ರು. ಒಮ್ಮೆ ಇಲ್ಲಿ ಬಂದ್ರು, ಎಲ್ಲಾರು ಫೋಟೋ ಹೊಡ್ಕೊಂಡ್ರು. ಒಂದ್ ಶಂಬರ್ ಗಾಡಿ ಬಂದಿದ್ವಿ ರೀ. ಎಲ್ಲ ಸಚಿವ ಸಚಿವರು ಎಲ್ಲಾರು ಬಂದಿದ್ರು. ಆದ್ರೂ ಫೋಟೋ ಹೊಡ್ಕೊಂಡ್ರು, ತಮ್ಮ ಮನೆಗೆ ಹೋದ್ರು. ಯಾರು ಏನು ಪರಿಹಾರ ಒಂದ್ ರೂಪಾಯಿದು ಏನು ಬರ್ಲಿಲ್ಲ. ಏ ನಿಮ್ ಸಾಲಿನ ಕೆಡವಿ ಕಟ್ತಾರೋ, ಎತ್ತರಕ್ಕೆ ಮಾಡ್ತಾರೋ, ಹಿಂಗೆಲ್ಲ ರಗಡ ಜಮಖಂಡಿ ತುಂಬಾ ಎಲ್ಲ ಸುದ್ದಿ ಆತ್ರ. ಅದು ಇಡೀ ಜಮಖಂಡಿಯನು ದೊಡ್ಡ ಆಫೀಸರ್ ಎಲ್ಲ ಇಲ್ಲೇ ಬಂದಿದ್ರು ಒಂದ್ ವರ್ಷದ ಹಿಂದ್ರಿ ಇದು. ಆದ್ರೂ ಯಾರು ಒಂದ್ ರೂಪಾಯಿದು ಏನು ಪರಿಹಾರವೂ ಇಲ್ಲ, ಏನೂ ಆಗ್ಲಿಲ್ರಿ.
ಯಾಕೆ ಈ ಸ್ಕೂಲ್ನ ಇಟ್ಟು ಕಡೆಗಣ್ಸಾಕತ್ಯಾರ್ರಿ ಎಲ್ಲಾರು?
ಅದು ನಮಗೂ ಗೊತ್ತಾಗ್ಲಿಲ್ರಿ. ನಮ್ಗೆ ಯಾವ್ದು ನಮ್ಗೆ ಗೊತ್ತಾದ್ರೆ ನಾವ್ ಏನಾರು ಹೇಳಕ್ಕಾಕತ್ರಿ. ಮತ್ತ ಇದನ್ನ ನಾವು ಆ, ಈಗ ಅವ್ರ ಏನೀಗ ಬಂದ್ ಮಾಡ್ತಾರೆ ನೀರ, ಅವರ ಅಧ್ಯಕ್ಷರು ಇದ್ದಾಗನ ಕುಂಬಾಳ ಪಂಚಾಯತಿದಿಂದ ತಂದು ನಾವು ಪೈಪ್ ಹಾಕಿವ್ರಿ ಅದನ್ನ. ಅದರ ದಶಿಂದ ನಾವೀಗ ನಿಮ್ಮನ್ನ ಕರೆಸಿದ್ರಿ. ನಾವು ಕರೆಸಿದ್ದ ಅದ ಉದ್ದೇಶಕ್ಕಾಗಿ. ನಾವು ಪದೇ ಪದೇ ಅವ್ರ ಮನೆಗೆ ಹೋಗಿ ನಮ್ಗೆ ಹೇಳಕ್ ಆಗೋದಿಲ್ರಿ. ಆ ನೀರ್ ನಿಂತ ಟೈಮ್ ಕೊಮ್ಮೆ ಕಾಯಂ ಹೋಗಿ ಅವ್ರ ಮನೆಗೆ ಹೋಗಿ ಅವ್ರನ್ನ ಕೈಕಾಲು ಹಿಡ್ದ ನಾವು ಅದನ್ನ ಬಾ ಇದನ್ನ ತೆರ್ಸೋದಂದ್ರೆ ಹೆಂಗ್ ಆಕತ್ರಿ ಅದು?
ಈಗ ಅಧಿಕಾರಿಗಳು ಯಾಕೆ ಗಮನ ಹರಿಸುವಾರ ಈ ಕಡೆ ಅಂತ ಹೇಳಿ ತಮಗ ಅನಸ್ತೈತ್ರಿ?
ಮುಳುಗಡೆಗೆ ಏನ್ ಸಂಬಂಧ ಐತ್ರಿ? ಮುಳುಗಡೆ ಆಯ್ತೈತೆ, ಊಟ ಬಿಟ್ಟಾರೋ ಏನ್ ಸಾಲಿ ಕಲ್ಸೋದು ಬಿಟ್ಟಾರೋ ಏನ್ ಬಿಡ್ಲಾಕ್ ಆಕತ್ರಿ?
ಹ್ಮ್
ಹಾ, ಮುಳುಗಡೆ ಎಂದೋ ಆಕತಿ, ಏನ್ ಅಂದಾಗ ಆದಾಗ ಆಕತ್ರಿ ಅದು. ಅನ್ಕತಕ ಏನ್ ಮಾಡೋದು ಮಾಡಬೇಕ್ರಲ್ಲ ಅದಕ್ಕ.
ಏನ್ ರೂಲ್ ಬಂದೈತೇನ್ರಿ ಅದು? ಮುಳುಗಡೆ ಸಾಲಿ, ಮುಳುಗಡೆ ಇದ್ರ ಸಾಲಿ ಹುಡುಗರು ಸಾಲಿನ ಕಲಿ ಬರ್ತೈತೆ.
ಈಗ ಅಂದ್ರ ಈಗ ಕಳೆದ ಹತ್ತು ವರ್ಷಗಳಿಂದಾನು ಈಗ ಮಳೆ ಆಗ್ತೈತಿ, ನೀರ್ ಬರ್ತೈತಿ.
ಹಾ,
ಅಂದ್ರ ಮಕ್ಕಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರ ಹುಳ ಹುಟ್ಟಿ ಮಳೆಗಾಲ ಅಂದ್ರ ಬರೋದು.
ಬರುವರ್ಲ
ಈಗ ಇಷ್ಟು ನೀರ್ ತುಂಬೈತಿ, ಅದ್ರೊಳಗ ಹುಳ ಹುಟ್ಟಿ ಇದ್ದ ಅಕಸ್ಮಾತ್ ಯಾವ್ದೋ ಒಂದ್ ಮಗುವಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರ ಅದ್ರ ಜವಾಬ್ದಾರಿ.
ಬರುವ್ರಿ. ನಾವ್ರಿ ಧ್ವಜಾನ ಹಾರಿಸ್ಲಾರ್ದ ಅದನ್ನ ಬಂದ್ ಇಟ್ಕೊಂಡ್ ನಿಂತಿದ್ದೀವ್ರಿ.
ಹ್ಮ್
ಬ್ಯಾಡ್ರಿ, ಧ್ವಜ ಹಾರಿಸ್ರಿ, ಟೈಮ್ಸ್ ರೀ, ಮುಂದೆ ನೀವು ಏನ್ ಎಲ್ಲಿ ವರದಿ ಮುಟ್ಸುನು ಮುಟ್ಸುನು ಅಂತಲೇ ನಾವು ಧ್ವಜ ಹಾರಿಸ್ಲಾಕ ಅಟ್ಟು ಹುಡುಗರು ನಿಮ್ಗೆ ವಿಡಿಯೋ ಬಿಡ್ತೀವ್ರಿ. ಅಟ್ಟು ಹುಡುಗರು ನಾವು ಎಲ್ಲಾರು ನೀರಾಗ ನಿಂತ ಫೋಟೋ ಹೊಡ್ದಿವ್ರಿ. ಈಗ
ಸ್ವಲ್ಪ ಹೈಟ್ ಮಾಡ್ಕೊಂಡ್ ನೀರ್ ನಿಂದ್ರಲಂಗ್ ಮಾಡ್ಕೊಂಡಿದ್ರೆ ಅನುಕೂಲ ಆಗ್ತಿತ್ತು ಅಂತ ಹೇಳಿ ಜನರ ಅಭಿಪ್ರಾಯ.
ನೀರ್ ನಿಂದ್ರಲಾರ್ದಂಗ ಮಾಡ್ಲಾಕಂದ್ರ ರೀ, ಅವ್ರು ಅಲ್ಲಿಂದ ಮುಂದ್ ಪೂಲ್ ಐತ್ರಿ ಒಂದ್ ಶಂಬರ್ ಮೀಟರ್ ಮೇಲ್ರಿ. ಆ ಪೂಲ್ ಹೋದ್ ನೀರ್ ಬಿಡಿರ್ತಾರ್ರಿ ಅವ್ರು. ಆ ಹೊಲ್ದವ್ರ ತಕರಾರ್ರಿ ಅದು.
ಹ್ಮ್
ಆ ಶಂಬರ್ ಪೂಲ್ ನಮಗ ಇಲ್ಲಿ ಅನುದಾನ ಇರಂಗಿಲ್ಲ, ಅದರಿಂದ ನಾವು ಹಾಕ್ಬೇಕು ಹೇಳ್ರಿ.
ಅದನ್ನ ನೀವು ಬಿಒ ಅವ್ರಿಗೆ ಗಮನಕ್ಕೆ ತಂದ್ ಅದೊಂದ್ ನೂರ್ ಫೂಟ್ ಪೈಪ್ ಹಾಕೊಂಡ್ ಅಲ್ಲಿ ಕೆನಲ್ಕ್ ಬಿಟ್ರೆ ನಡೀತೈತೇನವ್ರಲ್ಲ.
ಬ- ನಡೀತೈತ್ರಿ. ಅದನ್ನ ಇಲ್ಲಿ ನಮಗ ಬಿಒ ಏನು ಅದ್ರ ರೆಸ್ಪೆಕ್ಷನ್ ಕ್ವಾಟ್ರ ಏನಾರ ಮಾತಾಡೀವ್ರಿ ನಾವು. ಅದಕ್ ಬರ್ಲಾಕತ್ತ ಇರಲ್ರಿ, ಬರ್ತಾರ್ರಿ. ಒಣದಿದ್ದಾಗ ಬಂದಿರ್ತಾರ್ರಿ. ಎರಡ್ ಮೂರ್ ಸಲ ಈ ಕಡೆ ಹೋಗುವಾಗ ಬಂದ್ ಬಂದ್ ನೋಡ್ತಾರ್ರಿ. ಆಗ ನೀರಿನ ಸಮಸ್ಯೆ ಇರಂಗಿಲ್ರಿ.
ಇದನ್ನ ಎಂ ಎಲ್ ಎ ಅವ್ರ ಗಮನಕ್ಕೆ ತಗೊಂಡ್ಬರ್ತೀರಿ? ಅಲ್ಲಿ ಅಲ್ಲಿ ತಕ ಪೈಪ್ ಹಾಕೋದು ಏನಾದ್ರು
ಬರ್ತೇವ್ರಲ್ಲ. ಈಗ ಎರಡ್ ಸಲ ಹೇಳಿವ್ರಿ, ಹೋಗಿ ಲೆಟರ್ ಕೊಟ್ಟಿವ್ರಿ, ಆದ್ರೂ ಮಾಡಾಕ್ತಾರ್ರಿ.
ಆ ಲೆಟರ್ ಏನಾದ್ರು ಐತೆ ಸಿಗ್ತೈತ್ರಿ?
ನಮ್ಮ ಕಡೆ ಇಲ್ರಿ, ನಾವು ಅದನ್ನ ಜೆರಾಕ್ಸ್ ಕಾಪಿ ಅದು ಇಟ್ಕೊಂಡಿಲ್ಲ.
ವಿಷಯದಾಗ ನಾವು ಮೇಲಾಧಿಕಾರಿಗಳು ಹೇಳಿದ್ದೀವಿ, ಪಿ ಡಬ್ಲ್ಯೂ ಡಿ ಅವರಿಗೆ ಅರ್ಜಿ ಕೊಟ್ಟಿವಿ. ಒಂದು ಮೊದಲು ಪಿ ಡಬ್ಲ್ಯೂ ಇಂಜಿನಿಯರ್ ರೋಡಿಗೆ ಸಂಬಂಧಪಟ್ಟಂಗೆ ಅವ್ರಿಗೆ ಹೇಳಿದ್ದೀವಿ. ಆನಂತರ ಬಿ ಅವ್ರಿಗೆ ಆ ಬಿ ಅವ್ರ ಇದಕ್ಕೆ ಬರೋದಿಲ್ಲ. ನಾವೆಲ್ಲ ಎಸ್ ಡಿ ಎಮ್ ಸಿಯವ್ರು ಕೂಡ್ಕರಿಂದ ಮೊದಲು ಮಾಜಿ ಮೊದಲು ಎಸ್ ಡಿ ಎಮ್ ಸಿಯವರು ಒಂದು ಪೈಪ್ ಜೋಡಿಸಿ ಒಂದು ಪರಿಹಾರ ಮಾಡಿದ್ರು. ಅದು ಆಚೆ ಕಡೆ ಬಿಟ್ಟಾರೆ ಪೈಪ. ಅವು ಆ ಬಾಜುಕಿನ ಹೊಲ ನಮಗೆ ತೊಂದರೆ ಆಕೈತಿ ಅಂತ ಹೇಳಿ ಪ್ರತಿ ದಿವಸ ಮಳೆ ಆದಾಗೊಮ್ಮೆ ಅವು ಅದಕ್ಕೆ ಬಂದೋಬಸ್ತ್ ಬಿಡ್ತಾರೆ. ಹಿಂಗಾಗಿ ಅದರಿಂದ ನೀರು ಶಾಲೆಗೆ ನಿಂದಿರ್ಲಿಕ್ಕೆ ವ್ಯವಸ್ಥೆ ಆಗೈತೆ ಅದು. ಮತ್ತು ಈಗ ಇಲ್ಲಿ ನಾ ಬಂದು ಆರು ಆರು ವರ್ಷ ಆತು.
ಎಷ್ಟು ವರ್ಷಗಳಿಂದ ಐತಿ ನೀರ್?
ಈಗ ಈಗ ನಾ ಬಂದ ನಂತರ ಅದನ್ನ ಪೈಪ್ ವ್ಯವಸ್ಥೆ ಮಾಡಿದ್ರು.
ಹ್ಮ್.
ಅದಕ್ಕಿಂತ ಮೊದಲು ಏನೂ ಇರಲಿಲ್ಲ. ಆನಂತರ ಬಂದು ಒಂದು ಪ- ಇದರಿಂದ ಎಲ್ಲ ಎಸ್ ಡಿ ಎಮ್ ಸರ್ ಸೇರಿ ಬಂದು ಪೈಪ್ ತಂದು ಅದನ್ನೆಲ್ಲ ವ್ಯವಸ್ಥೆ ಮಾಡಿದರು. ಈ ಕಡೆ ಪರಿಹಾರ ಅಂದ್ರೆ ಹೊಳಿ ದಂಡಿಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಕ್ಕೆ ಎರಡು ಕಡೆ ಮೂರು ಸೈಡ್ ಎರಡು ಕಡೆ ರೋಡ್ ಐತ್ರಿ. ಒಂದು ಕಡ್ಕೊಳ್ಳೋ ರಸ್ತೆ ಅದೈತಿ, ಒಂದು ಮೇನ ಜಮಖಂಡಿ ಜತ್ ರಸ್ತೆ ಐತಿ, ಅಲ್ಲಿ ಪಾಸ್ ಆಗ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಆ ಒಂದು ತಾತ್ಕಾಲಿಕವಾದಂಥ ಪರಿಹಾರ ಮಾಡ್ಕೊಂಡು ಎಲ್ಲ ಅಧ್ಯಕ್ಷರು ಎಸ್ ಡಿ ಎಮ್ ಸಿ ಅವ್ರು ಸೇರಿ ಅದನ್ನು ಪರಿಹಾರ ಮಾಡ್ಕೊಂಡಿದ್ರು. ಈಗ ಅವ ನಮ್ಗೆ ತೊಂದರೆ ಆಗತ್ತೆ ಹೇಳಿ ಅವ ಬಂದೋಬಸ್ತ್ ಬಿಡ್ಲತ್ತಾರ ಅವ್ರು ಪ್ರತಿ ಇದಕ್ಕೆ. ಇಷ್ಟೇ, ಮತ್ತೇನಿಲ್ಲ. ಇದು ಮತ್ತು ಪ್ರಕೃತಿ ಇದು ಏನು ಮಳೆ ಆಯ್ತಾರ ಏನು ಯಾರಿಗೇನು ಮಾಡೋಕ್ಕಾಗಲ್ಲ. ಅದು ನಿಸರ್ಗದ ಒಂದು ದತ್ತವಾದಂಥ ಕೊಡುಗೆ ಇದು.